ಅಂತವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಕೆಲಸಗಳಾಗುವುದಲ್ಲ ಅಲ್ಲಿ ಇಸ್ಲಾಮ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಅವನಿಗೆ ಅವ್ರ ಅಪ್ಪಿಗೆ ಹುಟ್ಟಿದ್ದಂದ್ರ ಅಲ್ಲ ಇದ್ರ ಅವನ ಅಡ್ರೆಸ್ ಪಾಟೀಲಲ್ಲ ಹೇಳ್ರಿಟ ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ರೆಸ್ ಚೇಂಜ್ ಮಾಡ್ಕೊಂಡು ಎದಕ್ಕೆ ರಾಜಕೀಯ ಸರ್ ಪಾಟೀಲ್ ತಿಂದ್ರೆ ಏನೋ ಗೌರವ ಬರ್ತದ ಇಟ್ಕೊಂಡು ಇಟ್ಕೊಂಡವ್ ಅಚ್ಚಡದ ಏನಕ್ಕೆ ಮತ್ತು ಅಲ್ಲಿ ಒಬ್ಬ ಅವ್ನಗನ್ನ ಅವನು ಆರೋಹ ಕೊಟ್ಟಿದ್ದಂದ್ರ ಒಂದು ವಾರ ಒಳಗೆ ಇಬ್ರು ವಿಧಾನಸಭೆಗೆ ರಾಜೀನಾಮೆ ಕೊಡ್ಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾ ಎರಡೂ ಕಡೆ ನಿಲ್ಲ ತಯಾರಿದ್ದೀನಿ ನಿಮ್ಮ ಅಪ್ಪ ಗೊತ್ತಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ರು ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನ ತೆರವು ಮಾಡ್ರಿ ದಮ್ಮಿದ್ರೆ ನೀವು ಪಕ್ಷ ಹತ್ರ ಬರೀ ನಾನು ಬರ್ತೀನಿ ಬಾಗೇವಾಡಿಗೆ ಬರ್ತೀನಿ ನೀವ್ಯಾಕೆ ಬಿಜಾಪುರ್ ಬರ್ತೀರಿ ನಿಮ್ಮನ್ನ ಅಲ್ಲೇ ಮಾಡ್ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗಿ ಮಾಡ್ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟರು ನಿನ್ನೆ ನನ್ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ ಒಬ್ಬರೇ ಅಲ್ಲಿರುವಂತ ತೈಗಂಡ್ ಸೊಳ್ಳೆ ಮಗ ಭಾರತ್ ಮಾತಾ ಜಯ ಅಂದ ಪಾಕಿಸ್ತಾನ ಮುರ್ದಾಬಾದ್ ಅಂದ ಅಲ್ಲಿ ಎಲ್ಲಾ ಕೂಡ ಹಲಾಲ್ ಕೂಡ್ದವ್ರು ಹಲಾಲ್ಕುರ್ ಹರಾನ್ಪುರ್ ಅವ್ ಇಂಡಿ ಶಾಸಕ ಒಂದ್ ಅವಂದ ನಾಲ್ಕೈದು ನೂರು ಟೆಂಪೋ ಇದು ತಂದ ಸಾವ್ರದ ಬಿಜಾಪುರಕ್ಕೆ ಎಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡಿದ್ರೆ ಹಿಂದೂಗಳು ಒಂದ್ ಓಟ್ನು ನಿನ್ನ ಏನ್ ಸ್ಟೇಜ್ ಮ್ಯಾಗ ಕುದ್ದಾರಲ್ಲ ಅವ್ರಿಗೆ ಬೀಳಾರ್ದಂಗ ಹಿಂದೂಗಳು ನಾವು ತಯಾರಾಗಿ ನೀವು ಸಾವಿರ ರೂಪಾಯಿ ಹತ್ತಿರಲ್ಲ ಸಾವಿರ ರೂಪಾಯಿ ಮಂದಿ ಅವ್ರು ಬ್ಲಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರು ನೀವು ಬರ್ಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ ನೋಡ್ತ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದ್ರೂ ಆದ್ರೆ ನಾವು ಕರ್ ಕರೆಗೆ ನೀವು ಬರ್ಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬ್ರಿ ಗುಡ್ತಿರುತ್ತೆ ನಾವು ತಿಳ್ಕೊತೀವಿ ನಿಮ್ ಇಬ್ಬರಿಗೆ ಧರ್ಮ ತಾಕತ್ತು ನಿಮ್ಮ ಅಪ್ಪು ಗುಟ್ಟಿದ್ರ ಒಂದು ವಾರ ರಾಜೀನಾಮೆ ಕೊಡಿ ಈ ಹತ್ನಾಲ್ಕು ಪಕ್ಷೇತರ ನಿಂತು ಭಗವಾ ಜಾಂಡಾ ತಗೊಂಡು ಬರ್ತೀವಿ ಸಿ ಬಹಿವಸದ ಹಿಂದೇನಿಲ್ಲ ಇತ್ತೀಚೆಗೆ ಯತ್ನಾಳ್ ಅವರು ಮೊಹಮ್ಮದ್ ಪೈಗಂಬರ್ ಬಗ್ಗೆ ಹುಬ್ಳಿಯಲ್ಲಿ ಏನೋ ಮಾತನಾಡಿದ್ರು ಆ ಹಿನ್ನೆಲೆಯಲ್ಲಿ ಬಹಳಷ್ಟು ಜನ ಅದನ್ನ ನಿಂದನೆ ಮಾಡಿದ್ರು ಖಂಡನೆ ಮಾಡಿ ಆ ಸಂದರ್ಭ ಮುಗಿದೋಗಿತ್ತು ಆದರೆ ಅನೇಕ ದಿವಸದಿಂದ ಬಿಜಾಪುರದಲ್ಲಿ ಮುಸ್ಲಿಂ ಬಾಂಧವರು ಬಹುತೇಕ ಎಲ್ಲ ನಾಯಕರನ್ನ ಅದು ಕೇವಲ ಕಾಂಗ್ರೆಸ್ ಬಿಜೆಪಿ ದಳ ಅಲ್ಲ ಯತ್ನಾಳ್ ಅವರು ಮಾತನಾಡಿರತಕ್ಕಂಥದ್ದು ಇಲ್ಲಿವರೆಗೆ ನಾವು ಬಹಳಷ್ಟು ಸಹಿಸಿದ್ದೀವಿ ಅವರು ಮುಸ್ಲಿಂ ಜನಾಂಗದ ಬಗ್ಗೆ ಮಾತನಾಡಿದ್ರು ಬುರ್ಕಾ ಬಗ್ಗೆ ಮಾತನಾಡಿದ್ರು ಹಲಾಲ್ ಬಗ್ಗೆ ಮಾತನಾಡಿದರು ಎಲ್ಲ ನಾವು ಸಹಿಸ್ತೀವಿ ಆದರೆ ಇವತ್ತು ನಮ್ಮ ಪರಮೋಕ್ಷದ ಧರ್ಮಗುರುಗಳಾಗಿರ್ತಕ್ಕಂಥ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಅವರು ಮಾತನಾಡಿದ್ದು ನಾವು ಖಂಡಿಸ್ತಾ ಇದ್ದೀವಿ ದಯಮಾಡಿ ನೀವೆಲ್ಲ ಹಿಂದೂಗಳಿರ್ಬೋದು ಬೇರೆ ಜಾತಿಯವರು ಇರ್ಬೋದು ಅದನ್ನು ನಾವು ಬಿಜಾಪುರದಲ್ಲಿ ಎಲ್ಲ ಜಿಲ್ಲೆ ಮುಸ್ಲಿಮರು ಅದು ಖಂಡನೆ ಮಾಡತಕ್ಕಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರ್ತಾರೆ ಬಿಜಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನೀವೆಲ್ಲ ಶಾಸಕರು ಎದ್ದವರು ಸೋತವರು ಎಲ್ಲರೂ ಬರಬೇಕು ಅಂತೇಳಿ ವಿನಂತಿ ಮಾಡಿಕೊಂಡಾಗ ನಾನು ಹೋಗಿದ್ದೆ ಹೋಗಿ ಅವ್ರು ಮಾತನಾಡಿರತಕ್ಕಂಥ ಘಟನೆಯನ್ನ ಖಂಡನೆ ಮಾಡಿರ್ತಕ್ಕಂಥ ವಿಚಾರ ಬಿಟ್ಟರೆ ಬೇರೆ ಯಾವುದೇ ವಿಷಯ ನಾನು ಪ್ರಸ್ತಾಪ ಮಾಡಿಲ್ಲ ಆದರೆ ಒಂದು ವಿಚಾರ ನಾನು ಅವರಲ್ಲಿ ಬಿಜಾಪುರದ ಕಾಂಗ್ರೆಸ್ಸಿನ ಅಭ್ಯರ್ಥಿಯಲ್ಲಿ ವಿನಂತಿ ಮಾಡಿಕೊಂಡಿದ್ದೆ ನೀವು ನಿಂತು ಗೆಲುವನ್ನ ಸಾಧಿಸ್ರಿ ಆಗದೆ ಇದ್ರೆ ನನ್ನನ್ ಬೇಕಾದ್ರೆ ಕರೆದ್ರೆ ನಾನು ಬಂದ್ ನಿಂತು ನಿಮ್ಮನ್ನ ಸಹಾಯ ಮಾಡ್ತೀನಿ ಅಂತಕ್ಕಂತ ಮಾತು ಅಷ್ಟು ಮಾತ್ರ ಮಾತಾಡಿದ್ದ ಅದು ಅವ್ರ ಸಹಕಾರ ಕೊಟ್ರೆ ಮುಸ್ಲಿಂ ಬಾಂಧವ್ ಅಷ್ಟ ಬಿಟ್ಟರೆ ನಾನು ಏನು ಮಾತಾಡಿಲ್ಲ ಆದ್ರೆ ಅದು ಮುಗುದು ದಿನಾಂಕ ಮೂವತ್ತರಂದು ಬಸವ ಜಯಂತಿಯಲ್ಲಿ ಬಿಜಾಪುರದಲ್ಲಿ ಯತ್ನಾಳ್ ಅವರು ಏನೇನ್ ಮಾತನಾಡಿದ್ರು ಆ ವಿಡಿಯೋ ನಿಮ್ ನಾನು ಪ್ರದರ್ಶನ ಮಾಡಿದೀನಿ ಮಾಡಿದಲ್ಲಿ ನನಗೆ ಒಂದು ನೋವೇನಾಗಿದೆಪ್ಪ ಅಂತಂದರೆ ಇವತ್ತು ವೈಯಕ್ತಿಕ ನನ್ನ ಕುಟುಂಬದ ಬಗ್ಗೆ ಅಥವಾ ನನ್ನ ಬಗ್ಗೆ ಮಾತನಾಡಿದರೆ ನನಗೇನು ಅನ್ನಿಸ್ತಿರ್ಲಿಲ್ಲ ಒಂದು ಘಟನೆಯನ್ನು ಅವರು ಹಾಕಿದ್ದಾರೆ ಏನಪ್ಪ ಅಂದರೆ ನಮ್ಮ ಪೂರ್ವಜರು ಮೊದಲು ಬೇರೆ ಅಡ್ಡೆಸ್ರನ್ನ ಇಟ್ಟುಕೊಂಡಿರ್ಬೋದು ಇರ್ಬೋದು ಅದೇನು ಹದಿನಾಲ್ಕನೇ ಶತಮಾನದಿಂದ ಬೇರೆ ಬೇರೆ ಊರಿನ ಹೆಸರು ಇರುತ್ತೆ ಯಾರ ಮೇ ತೆಂಗಿನಕಾಯಿ ಅಂತಿದೆ ಲಿಂಬಿಕಾಯಿ ಅಂತಿದೆ ಇಂಥವೆಲ್ಲ ಹೆಸರು ಯಾರ್ಯಾರು ಏನೇನು ಅವರು ಆ ಸಂದರ್ಭದಲ್ಲಿ ಯಾವುದು ಔಚಿತ್ಯ ಇರ್ತದೆ ಅದನ್ನ ಇಟ್ಕೊಂಡಿದ್ದಾರೆ ನಮ್ಮ ತಂದೆಯವರು ಕೂಡ ಪಾಟೀಲ್ ಘಟನೆ ಎಂದಾಗಿದ್ದಾರೆ ಗೊತ್ತಿಲ್ಲ ನಾನು ಹುಡ್ದಾಗ ಮಾತ್ರ ನಮ್ಮ ತಂದೆಯವರು ಪಾಟೀಲ್ ಅಂತ ಇದ್ರು ಹಚ್ಚಡೋದಂತೇನು ಇರಲಿಲ್ಲ